ನಮಸ್ತೆ ಗೆಳೆಯರೇ, ನಾವಿವತ್ತು ಮಳೆಗಾಲದ ಸಮಯದಲ್ಲಿ ಒಂದು ಸಣ್ಣ ರೀತಿಯಲ್ಲಿ ಒಂದು ಮೀನು ಹಿಡಿಲಿಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಫ್ರೆಂಡ್ಸ್ ಎಲ್ಲ ಮೀನು ಹಿಡಿತಾ ಇದ್ದಾರೆ, ಗಾಳ ಮತ್ತೆ ಸಣ್ಣ ರೀತಿಯಲ್ಲಿ ಒಂದು ಬಲೆ ಹಾಕಿ. ಸೊ ಅದರದೊಂದು ಸಣ್ಣ ಎಕ್ಸ್ಪೀರಿಯನ್ಸ್ ಮಾಡಿಸುವಂತ ನಿಮ್ಮನ್ನು ಕೂಡ ನಮ್ಮ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಜೊತೆಯಲ್ಲಿ ಮಗ ಇದ್ದಾನೆ, ಅವನಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು, ಸೊ ಡ್ಯಾನ್ಸ್ ಕ್ಲಾಸಿಗೆ ಬಂದಿದ್ದಾನೆ. ಅಂಚ ಬಲೆ ಪೋಯ್ ನಮ್ಮೊಂಜಿಗಳಿಗೆ ಅಂತ ಮೀನ್ ಪತ್ತದ ಬರ್ಕ ಒಟ್ಟಾಗ ಸಂಕಣ್ಣೆಲ್ಲೇರು, ರಾಗಣ್ಣೆಲ್ಲೇರು, ಕಾರ್ತಿಕ್ ಬೈಲ್ಲೇರು ನವನ. So welcome to Mala. So ಅಂಚ ಒಂದು ಒವಿಯ ಸುದೆ ಸ್ವರ್ಣ ನದಿ ಒಲ್ತ ಸ್ವರ್ಣ ನದಿ. ಹಾ, ಕಡಾರಿ ಸ್ವರ್ಣ ನದಿ. ಹಾ, ಹಾರ ಹಾರು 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 ಹಾರ, ಓಡಿ ಹೋಗಿ ಹಾರ, ಓಡಿ ಹೋಗಿ ಹಾರ. ಇತ್ತೆದ ಜೋಕುಲ್ನ ಅವಸ್ಥೆ ತುಲೆ ಒಂಜಿ ಕಣಿಲ ಇಪ್ಪರಲ್ಲ ಗೊತ್ತೇಜಿ. ಹಾರ ನಿಂಗೆ ಬರುದಿಲ್ಲ. ಸೊ ಪೊಯ್ ಪೊಯ್ ಮಗ ಪೊಯ್. ಸಂಗಣ್ಣೆ ನಮಸ್ಕಾರ. ತಿಕ್ಕಂಡ ತಿಕ್ಕೊಂದುಂಡ ಏನ ತಿಕ್ಕೊಂದು ಎಂತ ತಿಕ್ಕೊಂದುಂಡು ಎಂತ ತಿಕ್ಕೊಂದುಂಡು?
ಮಾ ಚಾಂಟುಂಡ.
ಹ್ಮ್ ಉಂಟುಂಟು.
ನಿನ್ನ ಮುಟ್ಟಬಾರ್ದು.
ಹ್ಮ್
ನಿನ್ನ ಮುಟ್ಟಬಾರ್ದು. ಸೂರತ್ ಮುಟ್ಟ ನಿಂದ ಬಾರ್ದು.
ಏನಪ್ಪ ಮಾಡಿದ್ದೀನಿ?
ಉಂಡು ಕೋರಿದ ಬೊಟ್ಟು.
ಹಾ, ಕೋರಿದನಾ?
ನಿಂದ ಮುಟ್ಟಬಾರ್ದು. ನಿಂದ ಬಡ ಮೀನು.
ಐರನ್ ಮಲ್ಲ ನಕ್ಕುರು ಕರ್ಪುನೆಡ್ಡೆ ಮಾರೆ.
ಫುಡ್ ಉಂಡಿಯಾ?
ಫುಡ್ ಮೂಲ.
ಏನ ಫುಡ್? ಬಲ್ಲೆಯಲ್ಲಿ ಕೂತೊಬ್ರು ಮೀನಿಗೆ ಗಾಳ ಹಾಕ್ತಾ ಇದ್ದಾರೆ. ಭಾರಿ ಒಂದು ತಾಳ್ಮೆಯಲ್ಲಿ ಆಗದಿಂದ ಕೂತಿದ್ದಾರೆ. ಅದೇ ಭಾರಿ ಕಾತದ ಕುಲ್ಲಿದೆ ಮಾರ್ರೆ, ಒಂದು ಅರ್ಧ ಗಂಟೆ ಅಂಡ ಅಂದೆ.
ಹ್ಮ್ ಸಂಗಣ್ಣ ಅದೇ ಸುಮಾರು ದಿಕ್ಕದ ನಾನು
ಸಂಕಣ್ಣ ಒಲ್ಲೇರು ತಿಕ್ಕಂಡ ಸಂಗಣ್ಣ ತಿಕ್ಕಜ ಇಡೀ ಅದಂತದೇರು ಎತ್ತ ಬರ್ಪುಂಡು ಇತ್ತ ತಿಕ್ಕೊಂಡು ಉಂಡು ಮನ ಬಾಚಣ್ಣೆ ಅಲ್ಲಿ
ಈ ಹೆಂಗ್ ಗೊತ್ತು ಅದು ದಾದ ಹಾಕೊಂಡು ಆಯ್ತು ನೀವೇ ಇವು ವಾ ಮುಂಚೆ ಕೊಂದು
ಏನ ಹಾ ಏನು ಏನ ತಿಕ್ಕೊಂಡು
ಏನಕ್ಕೆ ತಿಕ್ಕೊಂಡು
ಗಾಳ ಪಾಡುವಾರಾ? ಪಾಡು.
ಗಾಲ ಬಲೆ
ಹಾ ಬಲೆ ಬಲೆ, ಸಾರಿ. ಈ ಕಡೆ ಬರ ನೀ ಎಲ್ಲಿಗೆ? ಹೈ ಹೈ.
ಸಣ್ಣ ಜಾಗ್ರತೆ ಹೋಗು. ಹಿಜನ್ ಉಂಡೆ ಬಾಚು ಹಿಜನ್
ಹ್ಮ್ ಬಾಚಣ್ಣ ಹೇಗೆ ಮೀನು ಸಿಕ್ಕಿತಾ?
ಇಲ್ಲ ಇಲ್ಲ ಮಾರ್ರೆ.
ಸಿಗ್ಲಿಲ್ವಾ?
ಒಂದು ಒಂದು ನಾಲ್ಕು ಮೀನು ಸಿಗ್ತಾ ಅಷ್ಟೇ.
ಮೂಲ್ ಕಟ್ಟೋಡ ಏನ ಮಲ್ಪೋಡು?
ಅವು ಸಿಕ್ಕದು ಬಿಡಿ ಎರಡು ಅಡಿಗೆ ಸಿಕ್ಕಲ್ಲ ಅವು ಕೊಯ್ಲು ಬಾರಿ ಹೊಕ್ಕಣ್ಣ ತೆಲ್ಲಿ
ಓಲು ಎಲ್ಲೆ ಕೊಕ್ಕೆನಾ ಓಲುಂಡಿ
ಐಟ್ಲ ಅದು ಮಿತ್ತ ಮಿತ್ತ ಸಿಕ್ಕಲ್ಲ ಮಿತ್ತ ಸಿಕ್ಕಲ್ಲ ಒಳಗೆ
ಮಿತ್ತ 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 ಕೊಕ್ಕೆ ಸಿಕ್ಕದ್ದೆ ಅವನು
ಇಂದ ಇಂದ.
ಆಡ ಸಿಕ್ಕದು ಬಿಟ್ಟು ಎರಡು ಹಾಂ ಏನಾದ್ರ ತಿಂಡಿ ಮ್ಯಾಚಿದೆ ಆಗಿದೆ.
ಹಾ ಯಾವೇ ತಿಕ್ಕ ನಾನೈತೆ.
ನಮಸ್ತೆ.
ಹಾ ಓಕೆ ಓಕೆ.
ಏನು ಸಿಕ್ಕೊಂಡು ಹೊರಗಿಂದ ಮರ ಪದ್ಯ
ಹಲೋ ಒಂಜಿ ಮೀನು ಬತ್ತುಂಡು.
ಹೋಗ್
ಹಲೋ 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 ಹಲೋ
ಎಂದಿಯಾ
ಹಲೋ ಹಾ ಬುಡಿ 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 ಬುಡಿ.
ಕೊಲ್ಲ ಇತ್ತು ಬಿಡಿ.
ನೋಡಿ ಜನರೇ, ನೋಡಿ ಗಾಯ್ಸ್, ಒಂದು ಎರಡು ಅಲ್ಲ ಎರಡು ಕುಡುಂಜಿ.
ಅಂಚಿಡ ಅಂಚಿಡ ಅಡಿಟೆ ಕೊರ್ಲ.
ಇದೊಂದು ಇದೊಂದು ಈ ಸೈಡ್ ಬಲ್ಲ, ಈ ಸೈಡ್ ಬಲ್ಲ.
ಇದೊಂದು ಒಳ್ಳೆ ಐಡಿಯಾ ಮಾಡಿದ್ದಾರೆ.
ಎರಡು ಬಿಡ್ಲೆ ಉದ್ದಾಗಿ ಸಿಕ್ಕೊಂಡ ಕೂಡ
ಸಿಂಪಲ್ ಹ್ಯಾಕ್ಸ್. ಇಂಚ ತಿಕ್ಕೊಂಡು ನಾನು ಒಂದೇಲ್ಲ ಒಂಚೂರು ತಿರ್ತು ಮಲ್ಪುಗೆ ಬೋಡುಂದಂಡ ಒಂದು.
ಏನು ಅವು ದಾರಿ ಮುತ್ತುಂಡಿಯಾ
ಅಯ್ಯೋ ಬಾಲು ಪೋಪ್ ಇತ್ತ ಪೊಂಕ ಪೋಪೆದುಂಡು.
ದೋನೋಗಿಗೆ ಕಡೆಗೆ
ಅಂದಿ. ಸೊ ಈಗ ಬಾಚೂರು ಬಲೆಯನ್ನು ತಕೊಂಡು ಆ ಕಡೆ ಸೈಡಿಗೆ ಹೋಗಿದ್ದಾರೆ. ಸೊ ಏನಾಗ್ತದೆ ಅಂತ ಹೇಳಿದರೆ ಮೀನಿಗೆ ಕನ್ಫ್ಯೂಷನ್ ಆಗ್ತದೆ. ಬಲೆ ನೀರಡಿಯಲ್ಲಿ ಕಾಣುವುದಿಲ್ಲ, ಆಚೆ ಈಚೆ ದಾಟ್ಲಿಕ್ಕೆ ಹೋಗಿ ಸಿಕ್ಕಿ ಬೀಳ್ತದೆ. ಬಲೆ ಹಾಕಿ ಮೀನನ್ನು ಅಟ್ರಾಕ್ಟ್ ಮಾಡುದಾ? ಬಲೆ ಸಿಕ್ಕಿ ಬಿದ್ದಿದಲ್ಲ.
ಬಲೆ ಊಟ ಆಯಿತು ಗಾಯ್ಸ್, ನಮ್ಮ ಹೊಟ್ಟೆ ಊಟ.
ಅಲ್ಲಲ್ಪ ಕೋಲನ್ನ ಸಿಲ್ಲ.
ಆಮೇಲೆ ಹೊಟ್ಟೆಗೆ ತಿಂಡಿ ಅಂತ ಅನ್ಕೊಳ್ಳಬಹುದು. ತಿನ್ಲಿಕ್ಕೆ ಮೊಟ್ಟೆ.
ಕಡೆ ಹೋಯ್ತಿಲ್ಲ.
ಅಮ್ಮಿ ಮೀನೆಲ್ಲಿದೆ? ಓ, ಅಲ್ಲಿದೆ
ಕರಿ ಒಂದು
ಒಂದು ಎರಡು ಮೂರು
ಎಲ್ಲ ಉಡ್ಲೆ ಅದನ್ನ ಮೇಲೆ ಹೋಗ.
ಏನುಂಡ ಪೋಪನಾ
ಕೈ ಕಂಡು ಹೋಗು.
ಟೈಟ್ ಅಂಡ ಯಾತಂಡೆ. ಅಯ್ಯೋ
ಬಾಚಿ ಸುರಿ ಒಂದು ಬಾ, ಸುರಿ ಒಂದು ಬಾ.
ಒನ್
ಗಾಯ್ಸ್, ಅಲ್ಲಿದೆ.
ಅಯ್ಯೋ
ಸ್ವಲ್ಪ ಒಂದು
ಉಂಡಾ?
ನಾನು
ಉಂಡು ಉಂಡು. Here I am, here I am.
ನಾಲು
ಓ ನಾಲ್ಕು ಫೋರ್ ಮೀನು. ಒಂದು ಮೀನ ಒಂದು ಕಲರ್ದ
ಗೆಂದ ಪಂಚವೆ.
ಒಂದು ಬೊಟ್ಟದ
ಕಾಜೆವು.
ಏ ಕಾಜೆವು ಒಂದು
ಕಾಜೆವು. ಗೆಂದ ಪಂಚವೆ.
ಗೆಂದ ಪಂಚಾಲೆ ಪಾಂಚಾಲೆ ಗಿಂಚಾಲೆ ಪೂರ ಪತ್ತಿದ್ವಿ ಬಲೆಟ್
ಜೀವ ಜೀವ ಮೀನು ಬನ್ನಿ.
ಉಂಡಾ?
ಓಕೆ, ನಾವೀಗ ರಿಟರ್ನ್ ಹೋಗ್ತಿದ್ದೀವಿ. ಮೀನನ್ನೆಲ್ಲ ಹಿಡಿದು ಐದಾರು ಮೀನು ಸಿಕ್ಕಿದೆ. ಲಾಸ್ಟಿಗೆ ಬಲೆ ಹಾಕಿದ್ವಾ, ಅದರಲ್ಲಿ ನಾಲ್ಕು ಸಿಕ್ಕಿತು. ಹಾಗೆ
ಆಗುದಿಲ್ಲ, ಸರಿ ಆಗುದಿಲ್ಲ. ಗಾಳ ಹಾಕಿ ಮೀನು ಬಾರಿ ಸಿಗ್ಲಿಲ್ಲ. ಬಲೆ ಹಾಕಿದ್ದಕ್ಕೆ ಒಂದು
ಹತ್ತು ನಾಲ್ಕು ಸಿಕ್ಕಿತು,
ನಾಲ್ಕೈದು ಮೀನು ಸಿಕ್ಕಿತ್ತು.
ನಾಲ್ಕೇ ಸಿಕ್ಕಿದ್ದು.
ನಾಲ್ಕಲ್ಲ, ನಾಲ್ಕು ಆರು ಆ ಕಡೆ ಇತ್ತಲ್ಲ.
ಇಲ್ಲಿ ಸಹ ಫಿಶ್ ಬಲೆದು ಬಾಟಲ್ ಇದೆ.
Fish trap.
ಇನ್ನು ನಾವು ರಿಟರ್ನ್ ಹೊರಟೆವು. ಸೊ ಗೈಸ್, ನಾವು ಮೀನು ಹಿಡಿದು ರಿಟರ್ನ್ ಹೋಗ್ತಾ ಇದ್ದೇವೆ.
ರಿಟರ್ನ್.
ಒಂದು ಸಣ್ಣ ಪ್ರಯತ್ನ ಮೀನು ಹಿಡಿಯೋದ್ರ ಬಗ್ಗೆ. ಭಾರಿ ಮೀನು ಸಿಗಲಿಲ್ಲ, ಒಂದು ಆರೇಳು ಮೀನು ಸಿಕ್ಕಿತು. ಮೀನು ಟೈಮ್ ಇಲ್ಲ ಅಂತ ಹೇಳಿ ರಿಟರ್ನ್ ಹೋಗ್ತಾ ಇದ್ದೇವೆ. ಸೊ ಇಷ್ಟೊತ್ತು ನಮ್ಮ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.